ನಮಸ್ಕಾರ, ಹೇಗಿದ್ರೆ ಎಲ್ರು? Welcome back to my channel. Halwa ಅಂದ್ರೆ ಸಾಮಾನ್ಯವಾಗಿ ನಾವು ಕ್ಯಾರೆಟ್ Halwa ತಿಂದೇ ಇರ್ತೀವಿ. ಆದ್ರೆ ಇವತ್ತು ನಾನು ನಿಮ್ಗೆ beetroot halwa ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಮಾಡೋದು ತುಂಬಾನೇ ಸುಲಭ, ಹಾಗೆ ಕ್ಯಾರೆಟ್ ಹಲ್ವಾಕಿನ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾವು ಒಂದು ಐದರಿಂದ ಆರು ಏಲಕ್ಕಿ ತಗೊಂಡು ಸಿಪ್ಪೆ ತೆಗೆದು ಅದನ್ನ ಪುಡಿ ಮಾಡ್ಕೋತಾ ಇದ್ದೀವಿ. ಇವಾಗ ನಾನು ಬೀಟ್ರೂಟ್ ಹಲ್ವಾಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಅರ್ಧ ಕೆ ಜಿಯಷ್ಟು ಬೀಟ್ರೂಟ್ನ ತುರಿದಿಟ್ಕೊಂಡಿದ್ದೀವಿ. ಹಾಗೆ ಇದಕ್ಕೆ ಹಾಕಕ್ಕೆ ತುಪ್ಪ, ಡ್ರೈ ಫ್ರೂಟ್ಸು, ಡ್ರೈ ಫ್ರೂಟ್ಸಲ್ಲಿ ನಾವು ಗೋಡಂಬಿ ಹಾಗೆ ಬಾದಾಮಿನ ತಗೊಂಡಿದ್ದೀವಿ. ಮತ್ತು ಮಿಲ್ಕ್ ಪೌಡರು, ಶುಗರು, ಹಾಗೆ ಮಿಲ್ಕ್, ಆಮೇಲೆ ಜಜ್ಜಿಟ್ಕೊಂಡಿದ್ದು ಏಲಕ್ಕಿ ಪೌಡರು. ಇವಾಗ beetroot halwa ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಒಂದು ಬಾಣಲಿನ ಸ್ಟವ್ ಮೇಲೆ ಇಟ್ಕೊಂಡು ಒಂದು ಎರಡರಿಂದ ಮೂರು ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೀವಿ. ಅದಕ್ಕೆ ಬಾದಾಮಿ ಹಾಗೆ ಗೋಡಂಬಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ನಿಮಗೆ ಬೇಕಂದ್ರೆ ಇದಕ್ಕೆ ಪಿಸ್ತಾ ಹಾಗೆ ಬೇರೆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪದ ಜೊತೆ ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನ ಒಂದು ಬೌಲಿಗೆ ಹಾಕಿ ಎತ್ತಿಟ್ಕೋತಾ ಇದ್ದೀವಿ. ಈಗ ಅರ್ಧ ಕೆ ಜಿಯಷ್ಟು ಬೀಟ್ರೂಟ್ನ ತುರಿದಿಟ್ಕೊಂಡಿದ್ವಲ್ಲ, ಅದನ್ನ ಅದೇ ತುಪ್ಪದ ಬಾಣಲಿಗೆ ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ಬೀಟ್ರೂಟ್ನ ಫ್ರೈ ಮಾಡ್ಕೊಳ್ಳೋಣ. ಬೀಟ್ರೂಟು ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗೋ ಥರ ತುಪ್ಪದ ಜೊತೆ ಚೆನ್ನಾಗಿ ಅದನ್ನ ಫ್ರೈ ಮಾಡ್ಕೋಬೇಕು. ಅವಾಗೆ ಆ ಬೀಟ್ರೂಟಿಂದ ಸ್ಮೆಲ್ ಎಲ್ಲ ಹೋಗ್ಬಿಟ್ಟು ನಮಗೆ ಒಳ್ಳೆ ಟೇಸ್ಟು ಕೊಡುತ್ತೆ. ಒಂದು ಎಂಟರಿಂದ ಹತ್ತು ನಿಮಿಷದ ಥರ ಈ ಥರ ಚೆನ್ನಾಗಿ ಮಧ್ಯ ಮಧ್ಯೆ ಕೈ ಆಡಿಸ್ತಾ ಆ ಬೀಟ್ರೂಟ್ನ ಚೆನ್ನಾಗಿ ಬಾಣಲಿಯಲ್ಲಿ ತುಪ್ಪದ ಜೊತೆ ಫ್ರೈ ಮಾಡಬೇಕು.
ಇವಾಗ ನೋಡಿ, ಬೀಟ್ರೂಟಲ್ಲಿ ನೀರ್ ನೀರ್ ತರ ಎಲ್ಲ ಹೋಗ್ಬಿಟ್ಟು ಚೆನ್ನಾಗಿ ಫ್ರೈ ಆಗಿದೆ. ಅರ್ಧ ಕೆ ಜಿ ಅಂತಂದ್ರೆ ನಮ್ಗೆ ಒಂದು ನಾಲ್ಕು ಕಪ್ಪಷ್ಟು ನಮ್ಗೆ ತುರ್ದಿರೋ ಬೀಟ್ರೂಟು ಸಿಕ್ಕಿದೆ. ಹಾಗಾಗಿ ಇದಕ್ಕೆ ನಾಲ್ಕು ಕಪ್ಪಷ್ಟು ಹಾಲನ್ನ ಆ್ಯಡ್ ಮಾಡಬೇಕು. ಬೀಟ್ರೂಟು ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿ ಬೇಯ್ಕೋಬೇಕು. ಬೆಂದು ಅದು ಡ್ರೈ ಆಗೋ ತನಕ ನೀವು ಅದನ್ನ ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಬೇಯಿಸ್ಕೋಬೇಕು. ನೋಡಿ, ಇವಾಗ ಬೀಟ್ರೂಟು ಹಾಲಿನ ಜೊತೆ ಚೆನ್ನಾಗಿ ಫ್ರೈ ಆಗಿ ಎಲ್ಲ ಹಾಲು ಹೀರ್ಕೊಂಡ್ಬಿಟ್ಟಿದೆ. ಇವಾಗ ಒಂದು ಕಪ್ಪಷ್ಟು ಶುಗರ್ನ ನಾವು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀವಿ. ಅಂದ್ರೆ ಒಂದು ಕಪ್ಪು ಬೀಟ್ರೂಟ್ಗೆ ಒಂದು ಕಾಲು ಕಪ್ಪಷ್ಟು ಶುಗರ್ ಹಾಕಿದ್ರೆ ಸಾಕು. ಇಲ್ಲಿ ನಾವು ನಾಲ್ಕು ಕಪ್ಪಷ್ಟು ಬೀಟ್ರೂಟ್ ತುರಿನ ಹಾಕಿರೋದ್ರಿಂದ ಒಂದು ಕಪ್ಪಷ್ಟು ನಾನು ಶುಗರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಶುಗರ್ ಆ್ಯಡ್ ಮಾಡಿಬಿಟ್ಟು ಆ ಬೀಟ್ರೂಟ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾವು ಸಕ್ಕರೆ ಹಾಕಿರೋದ್ರಿಂದ ಅದೆಲ್ಲ ನೀರೆಲ್ಲ ಬಿಟ್ಕೊಂಡು ಈ ತರ ಆಗುತ್ತೆ. ಸೊ ಇದು ಎಲ್ಲ ಕಂಪ್ಲೀಟ್ ಡ್ರೈ ಆಗೋ ತನಕ ನಾವ್ ಇದನ್ನ ಮತ್ತೆ ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಸಕ್ಕರೆ ಎಲ್ಲ ಚೆನ್ನಾಗಿ ಬೀಟ್ರೂಟ್ ಜೊತೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಸಕ್ಕರೆ ಎಲ್ಲ ಕರಗ್ಬಿಟ್ಟು ಆ ಬೀಟ್ರೂಟೇ ಒಂಥರ ಡಿಫ್ರೆಂಟ್ ಕಲರ್ ಕೊಡ್ತಾ ಇದೆ. ಆ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ನಾವು ಮಿಲ್ಕ್ ಪೌಡ್ರನ್ನ ಆ್ಯಡ್ ಮಾಡ್ತಾ ಇದ್ದೀವಿ. ಮಿಲ್ಕ್ ಪೌಡರು ಹಾಗೆ ಬೀಟ್ರೂಟ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನೋಡ್ತಾ ಇದ್ರೆ ತುಂಬಾನೇ ತಿನ್ಬೇಕು ಅಂತ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಇರುತ್ತೆ. ಸಾಮಾನ್ಯವಾಗಿ ಮಕ್ಕಳು ಬೀಟ್ರೂಟ್ ಪಲ್ಯ ತಿನ್ಬೇಕು ಅಂದ್ರೆ ಇಷ್ಟಪಡೋದಿಲ್ಲ. ಈ ತರ ಒಂದ್ಸತಿ ಮಾಡ್ಕೊಡಿ, ಹೆಲ್ತಿಯಾಗೂ ಇರುತ್ತೆ, ಇಷ್ಟಪಟ್ಟು ಕೂಡ ತಿಂತಾರೆ. ಲಾಸ್ಟಲ್ಲಿ ನಾವು ಕುಟ್ಟಿಟ್ಕೊಂಡಿದ್ವಲ್ಲ ಏಲಕ್ಕಿ ಪುಡಿ, ಅದನ್ನ ಹಾಕ್ಬಿಟ್ಟು ಜೊತೆಗೆ ಕರ್ದಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ನಮ್ಮ beetroot halwa ರೆಡಿ ಆಗುತ್ತೆ. ಮೇಲ್ಗಡೆ ಇದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ತಾ ಇದ್ದೀವಿ. ತುಪ್ಪ ಎಷ್ಟು ಹಾಕಿದ್ರೂ ತುಂಬಾ ಟೇಸ್ಟಿಯಾಗೇ ಇರುತ್ತೆ. ಸೊ ನಿಮ್ಗೆ ಎಷ್ಟು ಬೇಕು ಅನ್ಸುತ್ತೋ ಅಷ್ಟು ತುಪ್ಪ ಹಾಕೋಬಹುದು. ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೀಟ್ರೂಟ್ halwaನ ಬ್ಯಾಟಿಂಗ್ ಮಾಡ್ತಾ ಇದ್ರೆ ಸ್ಟಾಪ್ ಮಾಡಬೇಕು ಅಂತಾನೆ ಅನ್ಸೋದಿಲ್ಲ, ತುಂಬಾನೇ ಟೇಸ್ಟಿಯಾಗಿರುತ್ತೆ. ಮಕ್ಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಈ ತರ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಅವರು ಇಷ್ಟಪಟ್ಟು ತಿಂತಾರೆ. ಹಾಗೆ ಬೀಟ್ರೂಟ್ ಕೂಡ ಆರೋಗ್ಯಕ್ಕೆ ಒಳ್ಳೇದು. ಮಾಡ್ಕೊಂಡು ತಿಂದು ಎಂಜಾಯ್ ಮಾಡಿ.
ಈ ಬೀಟ್ರೂಟ್ halwaನ ರೆಡಿ ಆಗಿದ ತಕ್ಷಣ ತಿನ್ನೋದ್ಕಿನ್ನ ಒಂದಿನ ಫ್ರಿಜ್ಜಲ್ಲಿ ಇಟ್ಟು ತಿರ್ಗಿ ಮಾರನೇ ದಿನ ತಿಂದ್ರೆ ಇನ್ನೂ ತುಂಬಾನೇ ಟೇಸ್ಟಿ ಇರುತ್ತೆ. ಒಂದ್ಸತಿ ಈ ತರ ಟ್ರೈ ಮಾಡಿ. ನನ್ನ ಬರ್ಡೇ ಸ್ಪೆಷಲ್ ಅಂತ ನನ್ನ ತಂಗಿ ಇದನ್ನ ನನಗೆ ಮಾಡ್ಕೊಟ್ಟಿದ್ದಾಳೆ. ಬನ್ನಿ ಇವಾಗ ಇದನ್ನ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ. ಬಾಯಲ್ಲಿ ಇಟ್ಟಿದ ತಕ್ಷಣ halwa ಕರ್ಗೆ ಹೋಗ್ತಾ ಇದೆ. ಹಾಗೆ ಮಧ್ಯ ಮಧ್ಯ ಸಿಗ್ತಾ ಇರೋ ಆ ಡ್ರೈ ಫ್ರೂಟ್ಸು ತುಂಬಾನೇ ಟೇಸ್ಟಿಯಾಗಿದೆ. ಒಂದ್ಸತಿ ನೀವು ಟ್ರೈ ಮಾಡಿ. ಈ beetroot halwa ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮಾಡ್ತೀರಾ ಅಲ್ಲ? Thank you, bye.